ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Dharmasthala ನೂರಾರು ಶವಗಳ ಕೇಸಲ್ಲಿ ಅತಿ ದೊಡ್ಡ ಬೆಳವಣಿಗೆ ಆಗಿದೆ. ನಿಜಕ್ಕೂ ಈ ಸಾಕ್ಷಿದಾರ ಹೇಳ್ತಿರೋನೇ ನಿಜಾನ ಅನ್ನೋ ತನಕ, ಬಹಳಷ್ಟು ಗಂಭೀರ ಆರೋಪಗಳು ಸತ್ಯಾನ ಅನ್ನೋ ತನಕ ಅನುಮಾನ ಮೂಡಿಸುವಂಥ ಒಂದು ಬಿಗ್ ಡೆವಲಪ್ಮೆಂಟ್ ಆಗಿದೆ. ಇನ್ಫ್ಯಾಕ್ಟ್ ಒಂದಲ್ಲ ಎರಡೆರಡು ಬಿಗ್ ಡೆವಲಪ್ಮೆಂಟ್ಗಳ ಬಗ್ಗೆ ಡೀಟೇಲ್ಸ್ ಇರ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, ಒಂದು ಕಡೆ ತೀವ್ರ ಕುತೂಹಲ ಇವತ್ತು. ಯಾಕಂದ್ರೆ 9ನೇ ಪಾಯಿಂಟ್ ಇಂದ ಅಗಿಯೋಕೆ ಶುರು ಮಾಡ್ತಾರೆ. 8ರ ತನಕ ಇದ್ದಿದ್ದ ಜಾಗಗಳು ಬೇರೆ ರೀತಿದ್ದು, ಬಟ್ 9, 10, 11, 12, 13ರಲ್ಲಿ ಸಿಗದೆ ಹೋಗೋಕೆ ಸಾಧ್ಯವೇ ಇಲ್ಲ. ಒಂದಲ್ಲ ಹತ್ತತ್ತು ದೇಹಗಳಿವೆ ಅಂತ ಹೇಳಲಾಗ್ತಿರೋದು. ಅದು ವಕೀಲರ ಬಿಟ್ಟಂತಹ ಪ್ರೆಸ್ ರಿಲೀಸ್ ಪಾಯಿಂಟ್ಸ್ ನೋಡಿದ್ರೆ ಗೊತ್ತಾಗುತ್ತೆ. ಮತ್ತು ಆರೋಪ ಕೇಳಿ ಬರ್ತಿರೋದು ಒಂದೊಂದು ಕಡೆ 8, 10 ಬಾಡಿಗಳಿವೆ. ಅದರಲ್ಲೂ 13ರಲ್ಲಿ, ಪಾಯಿಂಟ್ ನಂಬರ್ 13ರಲ್ಲಂತೂ ಸಿಕ್ಕಾಪಟ್ಟೆ ಸಾಮೂಹಿಕವಾಗಿ ಹೂಳಲಾಗಿದೆ ಅಂತೆಲ್ಲ ಆರೋಪ ಇದೆ. ನೋಡಬೇಕು, ಹತ್ತತ್ತು ಬೇಡ, 1, 2 ಸಿಕ್ಕಿದ್ರೂ ಕೂಡ ಬಹಳ ದೊಡ್ಡ ತಿರುವು ಸಿಗುತ್ತೆ ಈ ಪಾಯಿಂಟಲ್ಲಿ. ಅದರಲ್ಲೂ ಅರಣ್ಯ ಭೂಮಿಯ ವ್ಯಾಪ್ತಿ, ಅರಣ್ಯ ಇಲಾಖೆ ವ್ಯಾಪ್ತಿಯಲ್ಲಿ ಬರೋ ಜಾಗದ ಥರ ಕಾಣಿಸುತ್ತೆ ಮೇಲ್ನೋಟಕ್ಕೆ. ಅರಣ್ಯ ಇಲಾಖೆ ಜಾಗದಲ್ಲಿ ಯಾಕೆ ಹೂತ್ರು ಇವರು ಅನ್ನೋದೆಲ್ಲ ಬಂದ್ಬಿಡತ್ತೆ. ನೋಡೋಣ ಅದನ್ನ. ಇವತ್ತು ವೆರಿ ಇಂಪಾರ್ಟೆಂಟ್ ಡೇ. ಈ ಸಮಾಧಿ ಅಗೆಯುವ ಕೆಲಸ ಶುರುವಾದ ಮೇಲೇನೆ ಇದು ತುಂಬಾ ಇಂಪಾರ್ಟೆಂಟ್ ಡೇ. ಏನೇನು ಸಿಗುತ್ತೆ ಅನ್ನೋದನ್ನ ನೋಡ್ಬೇಕು. ಇದ್ರ ನಡುವೆ ಬಿಗ್ ಡೆವಲಪ್ಮೆಂಟ್ ಆಗಿದೆ ಒಂದು. ನೋಡಿ, ಮೊದಲನೇದಾಗಿ ಆತ ಹೇಳ್ತಿರೋದೇ ಸತ್ಯಾನ ಅನ್ನೋ ರೀತಿಯಲ್ಲಿ ಅನುಮಾನ ಬರೋದಿಕ್ಕೆ ಪೊಲೀಸರೇ ಕಾರಣ ಆಗ್ತಿದ್ದಾರಾ? Belthangadi ಠಾಣೆಯಲ್ಲಿ ಮತ್ತು ಆ ವ್ಯಾಪ್ತಿಯಲ್ಲಿ 20 ವರ್ಷಗಳಿಂದ ದಾಖಲಾದಂತಹ ದೂರಿನ ಎಲ್ಲ ಮಿಸ್ಸಿಂಗ್ ಕೇಸು, ಅಸಹಜ ಸಾವಿನ ಕೇಸು ಅಷ್ಟು ಫೈಲ್ ಬೇಕು ಅಂತ SIT ಬಂದ ದಿನ ಕೇಳಿತ್ತಲ್ಲ. ಮತ್ತೆ RTI ಅಡಿ ಮಾಹಿತಿಯನ್ನು ಕೋರಲಾಗಿತ್ತು. ಈಗ ಬೆಚ್ಚಿ ಬೀಳುವಂತಹ ಒಂದು ವಿಚಾರ ಹೊರಗಡೆ ಬರ್ತಿದೆ. 2015ರ ತನಕದ ಮಾಹಿತಿಯನ್ನ ಅಳಿಸಿ ಹಾಕಲಾಗಿದೆಯಂತೆ. 2000ದಿಂದ 2015ರವರೆಗಿನ ಯಾವ ದಾಖಲೆಗಳು ಲಭ್ಯ ಇಲ್ವಂತೆ. 2023ರಲ್ಲೇನೋ, ಈಗ 2 ವರ್ಷಗಳ ಹಿಂದೆನೆ ಎಲ್ಲ ಅಳಿಸಿ ಹಾಕಿಬಿಟ್ಟಿದ್ದೀವಿ ಅನ್ನುವಂಥ ಅಧಿಕೃತ ಉತ್ತರ ಬಂದಿದೆ ಅನ್ನುವಂಥ ವರದಿಗಳು ನ್ಯಾಷನಲ್ ನ್ಯೂಸ್ ಕೂಡ ಆಗ್ತಿದೆ ಇದು. ಈ RTI information ಅಂದ್ರೆ ಅದು ಪಕ್ಕಾ ಇನ್ಫಾರ್ಮೇಶನ್ ಇರುತ್ತೆ. RTI ಅಡಿ ಪಡೆದುಕೊಂಡ ಮಾಹಿತಿ ನಿಜವೇ ಆಗಿದ್ದಲ್ಲಿ ನ್ಯಾಷನಲ್ ರಿಪೋರ್ಟ್ಸ್ ಕೂಡ ನೋಡಬಹುದು ನೀವು, ಇದ್ರ ಬಗ್ಗೆ ಸುದ್ದಿ ಆಗಿದೆ. ಇದು ನಿಜವೇ ಆಗಿದ್ದಲ್ಲಿ ಅದು ಹೆಂಗ್ರೀ ಅಳಸಾಕ್ತಾರೆ ಅನ್ನೋ ಪ್ರಶ್ನೆ ಜನ ಕೇಳ್ತಿದ್ದಾರೆ. ಯಾಕಂದ್ರೆ ಜಸ್ಟ್ 20 ವರ್ಷದ್ದು, 50 ವರ್ಷದ್ದು, 100 ವರ್ಷದ್ದು ಅಳಸ ಹಾಕಿದ್ರೆ ಹೌದಪ್ಪ ಏನೋ ಒಂದು ಕಾರಣ ಕೊಡಬಹುದು. ಸಾಮಾನ್ಯವಾಗಿ ಅಳಸ ಹಾಕಲ್ಲ ಇಲಾಖೆಯವರು, ಕನಿಷ್ಠ ಒಂದು 50 ವರ್ಷ ರೆಕಾರ್ಡ್ಸ್ ಅನ್ನ ಮೇಂಟೈನ್ ಮಾಡೇ ಮಾಡ್ತಾರೆ. ಆದ್ರೆ ಜಸ್ಟ್ 20 ವರ್ಷದ, 20 ವರ್ಷನೂ ಅಲ್ಲ, 2023ರಲ್ಲಿ ಅಳಿಸಾಕಿದ್ದಾರೆ. 2015ರವರೆಗಿಂದು ಅಂದ್ರೆ ಎಷ್ಟು ವರ್ಷ? 8 ವರ್ಷದ ಹಿಂದಿನ ದಾಖಲೆನೂ ಅಳಿಸಾಕ್ಬಿಟ್ರಾ? 20 ವರ್ಷ ಬಿಟ್ಟಾಕ್ರಿ, 8 ವರ್ಷ ಆಗ್ಲಿಲ್ವಾ? 2015ರಿಂದ 23 ಅಂದ್ರೆ ಎಷ್ಟಾಯ್ತು? 8 ವರ್ಷ, ಜಸ್ಟ್ 8 ವರ್ಷ. ಸೊ ನೀವು 8 ವರ್ಷದ ಹಿಂದಿನ ರೆಕಾರ್ಡು ಇಟ್ಕೊಂಡಿಲ್ವಾ? 2000ದಿಂದ 2015ರವರೆಗಿನ ಸಾಕ್ಷಿಯನ್ನ ಹೆಂಗ್ ಅಳಿಸಾಕಿದ್ರು? ಇದು ಏನ್ ಹೆಂಗ್ ಸಾಧ್ಯ? ಯಾರ ಆದೇಶ ಇತ್ತು ಇಲ್ಲಿ, ಯಾರ ಒತ್ತಡ ಇತ್ತು ಅನ್ನೋ ಪ್ರಶ್ನೆ ಬರುತ್ತೆ. ಜನ ಆಲ್ರೆಡಿ ಕೇಳ್ತಿದ್ದಾರೆ. ಅದ್ರ ಬಗ್ಗೆ ಸರ್ಕಾರ ಗಮನ ವಹಿಸಬಹುದೇನೋ ನೋಡಿ. ಇದು ಆಲ್ರೆಡಿ ಕಾಂಪ್ಲಿಕೇಟೆಡ್ ಕೇಸು. 25-30 ವರ್ಷದ ಹಿಂದಿಂದು ದೇಹ ಸಿಗೋದೇ ಕಷ್ಟ. ಪ್ರವಾಹ ಮತ್ತೊಂದು ಸವಕಳಿಯಾಗಿ ಎಲ್ಲ ಹೋಗ್ಬಿಟ್ಟಿರುತ್ತೆ. ಅಕಸ್ಮಾತ್ ಸಿಕ್ಕಿದ್ರು, ಈಗ ಸಿಕ್ಕಿದೆ ಒಂದಿಷ್ಟು ಸಿಕ್ಕಿದ್ರು, ಅದಕ್ಕೆ ಕಂಡು ಹಿಡಿಯೋದು ಕಷ್ಟ. ಇದ್ರ ನಡುವೆ ಪೊಲೀಸರು ದಾಖಲೆನೇ ಇಟ್ಟಿಲ್ಲ ಅಂದ್ರೆ ಏನ್ ಮ್ಯಾಚ್ ಮಾಡಿ ನೋಡ್ತಾರೆ? ಇದೆಲ್ಲ ನೋಡಿದಾಗ ಅನುಮಾನ ಬರುತ್ತಾ ಇಲ್ವಾ? ಈಗ ಮಾತಾಡ್ಬೇಕು ಎಲ್ರೂ ಕೂಡ. ನೋಡಿ, ಎಷ್ಟೆಲ್ಲ ವಾದ ಪ್ರತಿವಾದಗಳಾಗ್ತಿವೆಯಲ್ಲ. ಸರಿ, ಸತ್ಯ ಹೊರಗಡೆ ಬರ್ಲಿ ಅಂತ ಬಯಸ್ತಿರೋರು ಎಲ್ಲರೂ ಕೂಡ, ಆ ಟೀಮು ಈ ಟೀಮು ಎಲ್ಲರೂ ಕೂಡ ಪೊಲೀಸರನ್ನ ಪ್ರಶ್ನೆ ಮಾಡ್ಬೇಕಲ್ವಾ? ಜಸ್ಟ್ 8 ವರ್ಷದ ಹಿಂದಿನ ದಾಖಲೆ ಕೂಡ ಹೆಂಗಿರೇಸ್ ಆಗುತ್ತೆ ಅಂತ. ಇದು ಸತ್ಯವೇ ಆಗಿದ್ದಲ್ಲಿ ವರದಿ ಅಂತೂ ಇದು ನ್ಯಾಷನಲ್ ಸುದ್ದಿವಾಹಿನಿಗಳ ತನಕ ಬಂದಿದೆ ಈ ವಿಚಾರ. ನೋಡ್ಬೇಕು ಇದ್ರ ಬಗ್ಗೆ ಏನ್ ಆನ್ಸರು. ಈಗ SITಗೆ ನೋಡಿ ಇಷ್ಟು ಸವಾಲನ್ನು ಇಟ್ಕೊಂಡು ಹೆಂಗ್ ತನಿಖೆ ಮಾಡ್ತಾರೆ ಅನ್ನೋ ಪ್ರಶ್ನೆ ಜನ ಸಹಜವಾಗಿ ಎತ್ತುತ್ತಿದ್ದಾರೆ. ಇಷ್ಟು ದೊಡ್ಡ ಸವಾಲಾಯ್ತಲ್ಲ ಈಗ, ಹಾಗಾದ್ರೆ ದಾಖಲೆಗಳೇ ಇಲ್ಲ, ಕಂಪೇರ್ ಮಾಡೋದು ಹೆಂಗೆ? ಈಗ DNA match ಮಾಡಿ ನಮ್ಮ ಕುಟುಂಬದಲ್ಲಿ ಮಿಸ್ಸಿಂಗ್ ಅಂತ ಯಾರಾದ್ರೂ ಬರ್ದೇ ಹೋದ್ರೆ, ಅನನ್ಯ ಭಟ್ ತಾಯಿ ಒಬ್ಬರಿದ್ದಾರೆ, ಉಳಿದವ್ರು ಯಾರು ಬರ್ದೇ ಹೋದ್ರೆ ಏನ್ ಮಾಡ್ತಾರೆ? ಮಿಸ್ಸಿಂಗ್ ಕೇಸ್ ಡೀಟೇಲ್ಸ್ ಕೂಡ ಇಲ್ಲದೆ ಅಷ್ಟು ಹಳೆಯ ಕೇಸನ್ನ ಕಂಡುಹಿಡಿಯೋದು ಹೇಗೆ ಸಾಧ್ಯ ಆಗುತ್ತೆ? ಇದು ಬಹಳ ವ್ಯವಸ್ಥಿತ ಅಂತ ಆಕ್ರೋಶ ಈಗ ಸಿಡಿತಾ ಇದೆ. ಗೊತ್ತಿಲ್ಲ ಇದು ಏನೇನು ಕಥೆ ಇದ್ರದ್ದು ಅಂತ. ಸದ್ಯಕ್ಕೆ ಈ ಹಂತದಲ್ಲಿದೆ. ಅಧಿಕೃತವಾಗಿ ಮಾಹಿತಿ ಈಗ SIT ಅವರು ಕೊಡಬೇಕು. ಹೌದು, ನಮಗೆ ಮಾಹಿತಿ ಕೊಡ್ತಿಲ್ಲ ಇವರು, ಇರೇಸ್ ಮಾಡಿದ್ದಾರಂತೆ ಅಂತ ಅಧಿಕೃತವಾಗಿ SIT ಹೇಳಿದ್ಮೇಲೆ ಗೊತ್ತಾಗಬೇಕು ಏನ್ ಕಥೆ ಅಂತ. ಇನ್ನೊಂದು ಸ್ಫೋಟಕವಾದ ವಿಚಾರ, ಇಮೇಲು ಮೂಲಕ ಒಂದು ದೂರು ಹೋಗಿದೆ ಅಂತ ಈಗ ಸದ್ದು ಮಾಡ್ತಾ ಇದೆ ಸುದ್ದಿಗಳು. ಏನಪ್ಪಾ ಅಂತ ಕೇಳಿದ್ರೆ, SITಯಲ್ಲಿರುವಂಥ ಮಂಜುನಾಥ್ ಗೌಡ ಅನ್ನುವಂಥ ಅಧಿಕಾರಿ ಅವರನ್ನ ತಕ್ಷಣ SITಯಿಂದ ಕೈ ಬಿಡಬೇಕು ಅಂತ ಆಕ್ರೋಶ ಕೇಳಿ ಬರ್ತಿದೆ ಈಗ. ಯಾಕಂದ್ರೆ ಈ ನೂರಾರು ಶವಗಳ ಕೇಸ್ನಲ್ಲಿ ಒಂದು ದೊಡ್ಡ ಹೈಡ್ರಾಮಾ ಸೃಷ್ಟಿಸಿರೋ ಬೆಳವಣಿಗೆ ಆಗಿದೆ. ಈ ಮಂಜುನಾಥ್ ಗೌಡ ಅನ್ನೋ ವ್ಯಕ್ತಿ ಅಂದ್ರೆ ಅಧಿಕಾರಿ ಅನಾಮಿಕನಿಗೂ ಒತ್ತಡ ಹಾಕ್ತಿದಾರಂತೆ, ಕೇಸ್ ವಾಪಸ್ ತಗೋ ನೀನು, ಇದ್ರ ಪರಿಣಾಮ ಏನಾಗುತ್ತೆ ಗೊತ್ತಾ, ನಿನ್ನನ್ನು ಎಷ್ಟು ವರ್ಷ ಜೈಲಿಗೆ ಹಾಕಬಹುದು ಗೊತ್ತಾ, ನಿನ್ನನ್ನು ಸದ್ಯದಲ್ಲೇ ಅಧಿಕಾರಿಗಳು ವಶಕ್ಕೆ ಪಡಿತಾರೆ, ನೀನು ಒಪ್ಕೊಂಡು ಬಿಟ್ರೆ ಹೊರಗಡೆ ಅವ್ರ ಒತ್ತಡದಿಂದ ನಾನು ಹೀಗೆ ಹೇಳಕ್ ಬಂದೆ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರೆ ನೀನು ಬಚಾವ್ ಆಗ್ತೀಯಾ, ಈ ಥರ ಒತ್ತಡ ಹಾಕ್ತಿದ್ದಾರೆ ಅಂತ ಪ್ರಣವ್ ಮೊಹಂತಿ ಅವ್ರಿಗೂ ಕೂಡ ವಕೀಲರ ತಂಡದಿಂದ ದೂರ ಹೋಗಿದೆ ಅಂತ ಈಗ ಅದು ಓಡಾಡ್ತಿದೆ. ಅಧಿಕೃತವಾಗಿ SIT ಅದರ ಬಗ್ಗೆ ಆನ್ಸರ್ ಮಾಡಬೇಕು. ಬಟ್ ಇದು ಎಲ್ಲ ಕಡೆ ಸುದ್ದಿ ಆಗ್ತಿರೋ ವಿಚಾರ.
ಮಂಜುನಾಥ್ ಅವರನ್ನ ತಕ್ಷಣ ತೆಗಿಬೇಕು SITಯಿಂದ. ಕ್ಲೋಸ್ ಡೋರಲ್ಲಿ ಆ ವ್ಯಕ್ತಿಯನ್ನ, ಅನಾಮಿಕರನ್ನ ಕರ್ಕೊಂಡು ಹೋಗಿ ಹೆದರಿಸಿದ್ದಾರೆ ಅಂತ ಈಗ ಕೇಳಿ ಬರ್ತಿದೆ ಆರೋಪ. ನೋಡ್ಬೇಕಿದೆ ಆರೋಪ ಅಂತ ಈಗ ವಿಚಾರ ಮುಂದೆ ಬಂದಿದ್ದು SIT ಮುಖ್ಯಸ್ಥ ಮೊಹಾಂತಿ ಅವರೇ ಇದಕ್ಕೆ ಆನ್ಸರ್ ಮಾಡ್ಬೇಕಾಗತ್ತೆ. ಬೇರೆ ಯಾವುದು ಪ್ರೆಸ್ ರಿಲೀಸು ಅಥವಾ ವಿಡಿಯೋಸ್ ಅನ್ನ ತೋರಿಸ್ತಿಲ್ಲ SIT. ಸರಿ, ಅವ್ರಿಗೆ ಆ ಅಧಿಕಾರ ಇದೆ ಗೌಪ್ಯತೆ ಕಾಪಾಡಿ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ. ಬಟ್ ಇಂಥದ್ದೇನಾದ್ರೂ ಆದಾಗ ಇದು ಪಾರದರ್ಶಕತೆಯನ್ನೇ ಪ್ರಶ್ನೆ ಮಾಡೋ ವಿಚಾರ ಆಗುತ್ತೆ. ಜನರಿಗೆ ಆನ್ಸರ್ ಮಾಡಲೇಬೇಕಾಗತ್ತೆ ಸರ್ಕಾರ. ಮತ್ತು ಇಷ್ಟು ದೊಡ್ಡ ಹೈ ಪ್ರೊಫೈಲ್ ಕೇಸಲ್ಲಿ ಇಂಥದ್ದೊಂದು SIT ಯಾರು ಬೇಲಿ ಅಂತ ನಂಬಿದ್ದೀವೋ ಆ ಬೇಲಿಯ ಮೇಲೆ ಈಗ ಆರೋಪ ಬಂದಾಗ, ಬೇಲಿ ಹೊಲ ಮೇಯೋದು ಅಂತಾರಲ್ಲ, ಆ ರೀತಿ ಆದಾಗ ಹೆಂಗ್ ನಂಬಿಕೆ ಇಡೋದಾಗತ್ತೆ ಅಲ್ವಾ? ಯಾರ ಮೇಲೂ ನಂಬಿಕೆ ಇಲ್ವಾ? ಪೊಲೀಸರ ಮೇಲೆ ನಂಬಿಕೆ ಇಲ್ಲ, SIT ಮೇಲೆ ನಂಬಿಕೆ ಇಲ್ಲ, ಯಾರ ಮೇಲೂ ನಂಬಿಕೆ ಇಲ್ಲ ಅಂದ್ರೆ ಇನ್ನೇನ್ ಮಾಡೋಕ್ಕಾಗತ್ತೆ ಅಂತ ಈಗ ಸರ್ಕಾರದವ್ರು ಏನು ಹೇಳ್ತಿದ್ದಾರಲ್ಲ ಕೆಲವರೆಲ್ಲ ಮಿನಿಸ್ಟರ್ಸ್, ಉಸ್ತುವಾರಿ ಮಾತೆಲ್ಲ ಕೇಳಿಸ್ಕೊಂಡ್ವಿ ನಾವು. SIT ಮಾಡೋ ಅವಶ್ಯಕತೆನೂ ಇರಲಿಲ್ಲ, ಪೊಲೀಸರೇ ಮಾಡ್ಬಿಡ್ತಿದ್ರು ಅಂತ ದಿನೇಶ್ ಗುಂಡೂರಾವ್ ಅವ್ರು ಹೇಳಿದ್ರು ಮೊನ್ನೆ. ಸರಿ, ಈ ಥರದ ಆರೋಪ ಬಂದಾಗ ಏನ್ ಮಾಡೋದು? ಇದಿನ್ನೂ ಆರೋಪ, ಅದಕ್ಕೆ ಪ್ರಣವ್ ಮೊಹಾಂತಿ ಅವರು ಆನ್ಸರ್ ಮಾಡಲೇಬೇಕಾಗತ್ತೆ ಈಗ. ಹಾಗಾದ್ರೆ ನಿಜಕ್ಕೂ ಅನಾಮಿಕನ ಮೇಲೆ ಒತ್ತಡ ಇದೆಯಾ? ಸೊ ಭಯಂಕರ ಬೆಳವಣಿಗೆಗಳಂತೂ ಆಗ್ತಾ ಇದ್ದಾವೆ. ಒಂದು ದೇಹ ಸಿಕ್ಕ ಬೆನ್ನಲ್ಲೇ ಹೊಸ ಹೊಸ ವಿಚಾರಗಳು ತೆರೆದುಕೊಳ್ತಿದ್ದು, ಇದು ಎಲ್ಲಿಗೆ ಹೋಗಿ ತಲುಪತ್ತೆ? ಈ ರೀತಿ ಪರಿಸ್ಥಿತಿಯಲ್ಲಿ ದೇಹ ಸಿಕ್ಕಿದ್ರೂ ಸಾಧ್ಯತೆ 50-50 ಏನಾದರೂ ಕಂಡುಹಿಡಿಯೋದಕ್ಕೆ. ಅದ್ರ ಮೇಲೆ ದಾಖಲೆಗಳೇ ಇಲ್ಲ ಅಂದ್ರೆ ಏನ್ ಮಾಡೋಕ್ ಸಾಧ್ಯ ಅನ್ನುವಂಥ ಆಕ್ರೋಶ ಸಿಡಿತಾ ಇದೆ. SITನೇ ಇದಕ್ಕೆಲ್ಲದಕ್ಕೂ ಕ್ಲಾರಿಟಿ ಕೊಡಬೇಕು. ಅಸಲಿಗೆ ಈ ಎರಡು ಸುದ್ದಿಗಳ ಬಗ್ಗೆ ಏನು ಸತ್ಯಾಸತ್ಯತೆ ಅಂತ. ಒಂದ್ ಕಡೆ ಇಂತಹ ವಿಚಾರಗಳು, ಆರೋಪಗಳು ಕೇಳಿ ಬರ್ತಿದ್ರೆ, ಮತ್ತೊಂದು ಕಡೆ ಸಾಕ್ಷಿದಾರನ ಮೇಲೆ ಗಂಭೀರವಾದ ಆರೋಪವನ್ನ ಗ್ರಾಮಸ್ಥರು ಕೆಲವರು ಮತ್ತು ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷರು ಎಲ್ಲ ಮಾಡ್ತಿದ್ದಾರೆ. ಈ ವ್ಯಕ್ತಿ ಹಿಂದೆ ಯಾವುದೋ ಹೋಟೆಲ್ ಮಾಲೀಕ ಯಾರನ್ನೋ ಕೊಲೆ ಮಾಡಿದಾಗ ಅದನ್ನ ಹೂಳೋದಿಕ್ಕೆ ಸಹಕರಿಸಿದ್ದ, ಯಾಕಪ್ಪ ಅಲ್ಲಿ ಗ್ರಾಮ ಪಂಚಾಯತ್ ಪರ್ಮಿಷನ್ ಇಲ್ಲದೆ ಹೂಳ್ದೆ ಅನ್ನುವಂಥ ಪ್ರಶ್ನೆ ಬಂದಾಗ ರಾತ್ರೋರಾತ್ರಿ ಅದನ್ನ ಸ್ಥಳಾಂತರಿಸಿದ್ದ ಅನ್ನುವಂಥ ಒಂದು ಗಂಭೀರವಾದ ವಿಷಯ ಚರ್ಚೆಗೆ ಬಂದಿದೆ ಈಗ ಇದ್ದಕ್ಕಿದ್ದಂತೆ. ಮತ್ತು ಆತ ಎಲ್ಲ ಹೆಣಗಳ ಮೇಲಿದ್ದದ್ದನ್ನೆಲ್ಲ ಕದೀತಿದ್ದ, ಅಂದ್ರೆ ಅನಾಮಿಕ ಅಲ್ಲಿ ಬಂದು ಸತ್ತಂಥವ್ರ ದೇಹ ಆ ಕೆಲಸ ಆತನಿಂದ ಮಾಡಿಸ್ತಾ ಇದ್ದ ಟೈಮಲ್ಲಿ ಕದೀತಾ ಇದ್ದಿದ್ದು ಅಧಿಕಾರಿಗಳ ಅಥವಾ ಮೇಲ್ನವರ ಗಮನಕ್ಕೆ ಬಂದು ಕೆಲಸದಿಂದ ತೆಗೆದಿದ್ದಾರೆ ಅನ್ನುವ ಸಿಟ್ಟಿನಿಂದ ಈತ ಹಿಂಗೆ ಬಂದಿದ್ದಾನೆ ಅನ್ನುವಂಥ ಗಂಭೀರ ಆರೋಪ ಕೇಳಿಬರ್ತಿದೆ. ಸರಿ, ಆತ ಸಿಟ್ಟಿನಿಂದ ಬಂದು ಒಂದು ಲಾಜಿಕಲಿ ಮಾತಾಡೋದಾದ್ರೆ ಸಿಟ್ಟಿನಿಂದ ಬಂದ ಸರಿ, ಈಗ ದೇಹನೂ ಸಿಕ್ತು ಸರಿ, ನಾಳೆ ಅದು ಯಾರಿಗೂ ಮ್ಯಾಚ್ ಆಗದೆ ಇದ್ರೆ, ಏನಕ್ಕೂ ಮ್ಯಾಚ್ ಆಗದಿದ್ರೆ ಅದು ಆತನ ಜೀವನಕ್ಕೆ ಸಂಕಷ್ಟವನ್ನು ತಂದಿಡುತ್ತೆ ಅಲ್ವಾ? ಈ ಕೇಸಲ್ಲೇನು ದೇಹ ಸಿಕ್ಕಿದ್ರು 100% ಸಾಲ್ವ್ ಆದಂಗೆ ಅಲ್ಲ. ಸಾಕ್ಷಿಯನ್ನ ಹುಡುಕದೇ ಇದ್ರೆ ಮತ್ತು ಆತ ತೋರಿಸಿರೋ ಜಾಗ ಪಂಚಾಯತ್ ರೆಕಾರ್ಡಲ್ಲಿ ಇದ್ದು ಬಿಟ್ರೆ ಆತನ ಭವಿಷ್ಯ ಎಷ್ಟು ಮಾರಕವಾಗಿರುತ್ತೆ ಅನ್ನೋದು ಆತನಿಗೆ ಅರಿವಿದೆ, ಆತನಿಗೆ ಎಂಥ ಶಿಕ್ಷೆ ಆಗುತ್ತೆ ಅನ್ನೋದು ಅರಿವಿದೆ. ಸೊ ಎಲ್ಲ ಆಯಾಮದಲ್ಲಿ ನಾವು ಯೋಚನೆ ಮಾಡಬೇಕಾಗಿದೆ. ಏನೇನು ಕಥೆ ಅನ್ನೋದು ಗೊತ್ತಾಗ್ತಿಲ್ಲ. ಒಟ್ಟಿನಲ್ಲಿ ಇದು ಬಹಳ ಅರ್ಥವಾಗದ ಮತ್ತು ಅಂದಾಜಿಗೆ ಸಿಗದಂಥ ಪ್ರಕರಣ ಅಂತ ಮಾತ್ರ ಹೇಳಬಹುದು ಈ ಹೊತ್ತಲ್ಲಿ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.